ಏನೋ ಶಿವಪ್ಪ, ಆರಾಮ್ ಕುತ್ಕೊಂಡ್ಬಿಟ್ಟಿದೀಯಾ? ಏನಿಲ್ಲ ಕಣಪ್ಪ, ಸಬ್ಸಿಡಿ ಲೋನ್ ಸ್ಯಾಂಕ್ಷನ್ ಆಗ್ತಿಲ್ಲ. ಮೊದಲು ಪಂಪು ಮೋಟ್ರು ಎಲ್ಲ ತಂದು ನೀರು ಹಾಯಿಸ್ಬೇಕು ಕಣಪ್ಪ. ನೀರಂದ್ರೆ ಪೈರುಗಳೆಲ್ಲ ಒಣಗೋಗ್ತಾ ಇದ್ದಾವೆ. ಏನು ಮಾಡೋಕ್ಕಾಗತ್ತಪ್ಪ?
ಪೈರುಗಳೆಲ್ಲ ಒಣಗ್ತಾ ಇದ್ದಾವೆ.
ಹೌದಾ?
ಏ, ನನ್ ಮಗ ಯಾಕೋ ಕೂಗ್ತಾ ಇದ್ದಾನೆ ಕಣೋ, ನೋಡೋಣ ಬರ್ರೋ.
ಏ,
ಏ ಮಗ, ಎದ್ದೇಳು ಎದ್ದೇಳು.
ಏ ಬಾ, ಬಾಯಲ್ಲಿ
ಏ, ಹಂಗೇನಾಗಿರಲ್ಲ ಕಣೋ, ಆಂಬುಲೆನ್ಸ್ ಫೋನ್ ಮಾಡು, ಬೇಗ ಮಾಡು.
ಹಲೋ, ಆಂಬುಲೆನ್ಸ್
ನೋಡಿ ನನ್ ಫೋನಾಗ ಮೊನ್ನೆ.
ಎಮರ್ಜೆನ್ಸಿ ಬೇಗ ಬನ್ನಿ.
ಏ, ನಗ್ಬೇಡಲೇ, ನಗ್ಬಾರ್ದಂಗೆಲ್ಲ. ಅವ್ನು ನೋಡಿ ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ.
ಹಲೋ, ಎಲ್ಲಿದ್ದೀರಾ? ಬೇಗ ಬೇಗ ಬನ್ನಿ. ಸರಿ ಆಯ್ತು, ಬೇಗ ಬೇಗ ಬನ್ನಿ.
ಡ್ರೈವರ್
ಬೇಗ ಬೇಗ.
Emergency, emergency.
ಅಯ್ಯೋ ತಡೀರಿ, ನಿಮ್ಮೂರ್ ರೋಡ್ ಬೇರೆ ಸರಿ ಇಲ್ಲ, ಎಷ್ಟೊತ್ತು ಹೋಗ್ಬೇಕು? 5 ನಿಮಿಷಕ್ಕೆ ಹೋಗಕ್ ಆಗಲ್ಲ, ಸ್ವಲ್ಪ ವೇಟ್ ಮಾಡ್ರಿ, ಹೋಗ್ತಾ ಇದ್ವಿ. ನಮ್ಗೆ ಗೊತ್ತಾಯ್ತು ಎಮರ್ಜೆನ್ಸಿ ಕೇಸ್ ಅಂತ.
ಏನಾಯ್ತು? ಎಮರ್ಜೆನ್ಸಿ ಅವಾರ್ಡ್ ಅಲ್ಲಿ.
ಇದೆ ಇದೆ ಗ್ರಾಮಸ್ಥರೆಲ್ಲ ಖುಷಿ ಇದ್ದಾರೆ.
ನೋಡಿ, ನೀವು ಒಂದ್ 5 ನಿಮಿಷ ಮುಂಚೆ ಬಂದಿದ್ರೆ ನಿಮ್ ಮಗ ನಿಮ್ಗೆ ಸಿಗ್ತಾ ಇದ್ದ, ಲೈಫ್ ಸಿಗ್ತಾ ಇಲ್ಲ.
ಅಯ್ಯೋ ಮಗಳೇ,
ಏನಾಗಪ್ಪ, ನಮ್ಮೂರಲ್ಲಿ ನಿಮ್ ಮಗಂದೇ ಸುದ್ದಿ, ಏನ್ ಹುಷಾರಿಲ್ವಾ?
ಡಾಕ್ಟರ್ ಏನಾಯ್ತು?
5 ನಿಮಿಷ ಬೇಗ ಕರ್ಕೊಂಡ್ ಬಂದಿದ್ರೆ ಉಳಿಸ್ಬೋದಿತ್ತು ಅಂದಿದ್ರು.
ಅಯ್ಯೋ ಬಿಡಮ್ಮ, ಕೇಳಿಲ್ಲ. ನಮ್ಮೂರ್ ರೋಡ್ ಸರಿ ಇದ್ದಿದ್ರೆ ನಮ್ಮೂರ್ ಬಂದು ಆಸ್ಪತ್ರೆ ನನ್ ಮಗಳು ನಮಗೆ ಸಾಯ್ತಿದ್ದಿಲ್ಲ.
5 ನಿಮಿಷ ಬೇಗ ಕರ್ಕೊಂಡ್ ಬಂದಿದ್ರೆ ಮಗನ್ ಉಳಿಸ್ಬೋದಾಯ್ತು. ಇದು ಹಾಳಾದ ರೋಡ್ ಇಲ್ಲ, ಮಗ ಇಲ್ಲ, ಸತ್ತೋದ ಮಗ.
ಮೊಬೈಲ್ನಾಗ ಐತೆ, ಮೊಬೈಲ್ ನೋಡಿಲ್ಲ.
ಮೊಬೈಲ್ ನೋಡಿಯಾ?
ಇದು ಗ್ರಾಮಸ್ಥರು ತೋರ್ಸಕ್ ಮಾಡಿದ್ದಾರೆ, ಸಾರಿಗೆ ಇಲಾಖೆಗೆ ಲೆಟರ್ ಹೊಡಿಯಕ್.
ದುಡ್ಡು ಬರುತ್ತಲ್ಲ, ನೀವು ಫಸ್ಟ್ ನೋಡೋದೇ ದುಡ್ಡು. ದುಡ್ಡಿಂದ ಏನು ಆಗಲ್ಲ. ಫಸ್ಟ್ ನೀವು ರೋಡ್ ಸರಿ ಇದೆಯಾ ಅಥವಾ ಚರಂಡಿ ಸರಿ ಇದೆಯಾ, ಆಸ್ಪತ್ರೆ ಸರಿ ಇದೆಯಾ ಅಂತ ಎಲ್ಲದನ್ನು ಗಮನಿಸ್ಬಿಟ್ರೆ ಆಮೇಲೆ ನೀವು ಓಟನ್ನ 5,000 ರೂಪಾಯಿ 10,000 ರೂಪಾಯಿ ಅಂತ ಇಸ್ಕೊಂತೀರಲ್ಲ, ಅದ್ರ ಬದಲು ನೀವು ಈ ತರ ಎಲ್ಲ ಖರ್ಚು ಮಾಡ್ಕೊಂಡಿದ್ದಿದ್ರೆ ನಿಮ್ ರೋಡ್ಸ್ಗಳನ್ನ ಮತ್ತೆ ನಿಮ್ದು ಆಸ್ಪತ್ರೆಗಳನ್ನ ಎಲ್ಲ ಸರಿ ಮಾಡ್ಸಿದ್ರೆ ಇಷ್ಟೊಂದ್ ಕಷ್ಟ ಪಡ್ತಾ ಇರ್ಲಿಲ್ಲ ನೀವು. ನೀವು ಓಟ್ನ ಮಾಡ್ಕೊಂತಾ ಇದ್ದೀರಾ, ಮತ್ತೆ ಇದೇ ಪರಿಸ್ಥಿತಿ ನಿಮ್ಗೂ ಆಗ್ಬೋದು. ಇದನ್ನ ಮೆಸೇಜ್ ಹೇಳೋದೇ ನನ್ನ ಉದ್ದೇಶ.
ಯಾವುದೇ 5 ವರ್ಷ 10 ವರ್ಷಕ್ಕೊಮ್ಮೆ ಬರುವ ಎಲೆಕ್ಷನ್ಗಳಲ್ಲಿ ನಿಮ್ಮ ಮತದಾನಗಳನ್ನು ಮಾರಿಕೊಳ್ಳುತ್ತಾ 500 ರೂಪಾಯಿಗೆ 1000 ರೂಪಾಯಿಗೆ ಬಿಟ್ಟು ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ ರಸ್ತೆಗಳನ್ನು ನಿರ್ಮಾಣ ಮಾಡಿಸೋದಾಗ್ಲಿ, ನಿಮ್ಮ ಕುಡಿಯುವ ನೀರಿನ ಟ್ಯಾಂಕ್ಗಳನ್ನು ಶುದ್ಧ ಮಾಡಿಸುವುದಲ್ಲಾಗ್ಲಿ, ಚರಂಡಿಗಳನ್ನು ಶುದ್ಧ ಮಾಡಿಸೋದಲ್ಲಾಗ್ಲಿ, ಇದನ್ನು ಬಿಟ್ಟು ನೀವು ನಿಮ್ಮ ಓಟ್ಗಳನ್ನು 500 ರೂಪಾಯಿಗೆ 1000 ರೂಪಾಯಿಗೆ ಮಾರಿಕೊಳ್ಳೋದು ಬಿಟ್ಟು ಬಿಡಿ. ಇವತ್ತಿ ತಂದೆ ಮಗನ್ ಸಾವಿಗೆ ಕಾರಣ ಆಗಿರೋದೇ ಇದು ರೋಡ್. ಮಗನ್ ಕಾರಣಿಗಾಗಿರೋದೇ ಈ ಮಗನ್ ಸಾವಿಗೆ ಕಾರಣ ಆಗಿರೋದೇ ಈ ರೋಡ್. ನೀವು ಏನಾದ್ರೂ ಚೂರು ಓಟ್ಗಳನ್ನು ಮಾರಿಕೊಳ್ಳದೆ ರೋಡ್ಗಳ ಬಗ್ಗೆ, ಚರಂಡಿಗಳ ಬಗ್ಗೆ, ಊರಿನ ಮೂಲ ಸೌಕರ್ಯಗಳ ಬಗ್ಗೆ ಆಸಕ್ತಿ ಮೂಡಿಕೊಂಡು ನೀವು ಊರುಗಳಲ್ಲಿ ಸ್ವಲ್ಪ ಊರುಗಳಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಳ್ಳೋದು ಕೇಳಕ್ಕಂತ ಈ ಹುಡುಗನ್ಗೆ ಆಗಿರಕ್ಕಂತ ಇವತ್ತು ಸಾವಿನ ದುರಂತದ ಬಗ್ಗೆ ಯಾರಿಗೂ ಆಗದಿರ್ಲಿ ಅಂತ ಕೇಳಿಕೊಳ್ತಿದ್ದೇನೆ. ಇದನ್ನು ಈಗಲೇ ಎಚ್ಚರಿಸಿಕೊಳ್ಳಿ, ಇಲ್ಲದಿದ್ದರೆ ನಿಮಗೂ ಕೂಡ ಈ ರೀತಿ ಆಗುತ್ತ ಪರಿಣಾಮಗಳು ಆಗುತ್ತವೆ ಎಂದು ನಮ್ಮೆರಡು ಮಾತುಗಳನ್ನು ಮುಗಿಸ್ತೇನೆ.